ವಿಷ್ಣು ಸರ್ ಅವರಿಗೆ ಡಾಕ್ಟರ್ ರಾಜ್ಕುಮಾರ್ ಸರ್ ಅವರು ಮೈಗಳಿಂದಲೇ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಯಾವ ರೀತಿ ಹೇಳ್ತಾರೆ ಮತ್ತು ಕರ್ನಾಟಕ ಸರ್ಕಾರ ಅವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಕೊಟ್ಟಿರೋದಕ್ಕೆ ಯಾವ ರೀತಿ ಹರ್ಷವನ್ನು ವ್ಯಕ್ತಪಡಿಸ್ತಾರೆ ಅಂತ ಕೇಳೋಣ.
ಆಹಾ, ಏನಪ್ಪ ವಿಷ್ಣು, ತುಂಬ ಖುಷಿ ಆಗ್ತಾ ಇದೆಯಪ್ಪ. 75ನೇ ವರ್ಷದ ನೀನು ಹುಟ್ಟುಹಬ್ಬ ಆಚರಣೆ ಇಡೀ ಕರ್ನಾಟಕದ ಜನತೆ ಚಾಚೂ ತಪ್ಪದೆ ಮಾಡ್ತಾ ಇದ್ದಾರೆ. ತುಂಬ ಖುಷಿ ಆಗ್ತಾ ಇದೆ. ಅದು ಅಲ್ಲದೆ ನಮ್ಮ ಕರ್ನಾಟಕ ಸರ್ಕಾರದವರು ಮರಣೋತ್ತರ ಕರ್ನಾಟಕ ರತ್ನ ಪ್ರಶಸ್ತಿ ಕೊಡ್ತಾ ಇರೋದು ನನಗೆ ತುಂಬ ಖುಷಿ ಆಗ್ತಾ ಇದೆಯಪ್ಪ.
ಅವರು
ನಿಧಾನವಾಗಿ ನೆನಪು ಮಾಡ್ಕೊಂಡ್ಬಿಟ್ಟಿದ್ದಾರೆ ಅನಿಸುತ್ತೆ. ಜೀವಂತ ಅವಧಿ ಒಳಗಡೆನೆ ಯಾವುದೇ ಒಬ್ಬ ಕಲಾವಿದರಿಗೆ ಆ ಪ್ರಶಸ್ತಿಗಳನ್ನು ಕೊಟ್ಟರೆ ಎಷ್ಟು ಖುಷಿ ಆಗ್ತಾದೆ ಗೊತ್ತಪ್ಪ. ಕರ್ನಾಟಕ ಸರ್ಕಾರದವ್ರಿಗೆ ಯಾವತ್ತೂ ನಾವು ಕಲಾವಿದರು ಆಭಾರಿಯಾಗಿರ್ತೀವಿ. ಇದೇ ರೀತಿ ಯಾವುದೇ ಒಬ್ಬ ಕಲಾವಿದರಿಗಾಗಲಿ ಅವರ ಜೀವಂತ ಅವಧಿ ಒಳಗಡೆ ಅವರಿಗೆ ಪ್ರಶಸ್ತಿಗಳನ್ನು ಕೊಟ್ಟು ಗೌರವಿಸಲಿ. ಆಗ ಕನ್ನಡದ ಚಲನಚಿತ್ರರಂಗದಲ್ಲಿ ಇನ್ನೂ ಉತ್ತಮವಾದಂಥ ಚಲನಚಿತ್ರಗಳು ಮೂಡಿಬರ್ತವೆ. ಕಲಾವಿದರು ಒಳ್ಳೆ ಆರೋಗ್ಯವಂತರಾಗಿರ್ತಾರೆ. ಈ ರೀತಿ ಹೇಳ್ತಾ ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಡಾಕ್ಟರ್ ವಿಷ್ಣುವರ್ಧನ್, ಕರ್ನಾಟಕ ರತ್ನ ವಿಷ್ಣುವರ್ಧನ್, ಸಾಹಸ ಸಿಂಹ ವಿಷ್ಣುವರ್ಧನ್, ಮೈಸೂರು ರತ್ನ ವಿಷ್ಣುವರ್ಧನ್ ಇವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಬರ್ತೀನಿ. ಜೈ ಕನ್ನಡಾಂಬೆ.